ಎಲ್ಲ ಮಕ್ಕಳಿಗೂ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಜ್ಞಾನದ ಬಗ್ಗೆ ಇವತ್ತು ನೋಡೋಣ. ಹತ್ತನೇ ತರಗತಿಗೆ ಸಂಕಲನಾತ್ಮಕ ಮೌಲ್ಯಮಾಪನ ಅಂದರೆ ಎಸ್ ಎ ಒನ್ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಪತ್ರಿಕೆ ಮಾದರಿಯನ್ನ ಇವತ್ತು ಬಿಡಿಸೋಣ. ಸೊ ಇಲ್ಲಿ ಎಂಬತ್ತು ಮಾರ್ಕ್ಸ್ ನಿಮಗೆ ಕೊಟ್ಟಿರ್ತಾರೆ, ಇಪ್ಪತ್ತು ಮಾರ್ಕ್ಸು ಇಂಟರ್ನಲ್ ಮಾರ್ಕ್ಸ್ ಇರುತ್ತೆ. ಸೊ ಟೋಟಲ್ ಎಂಬತ್ತು ಅಂಕಗಳೇ ನೀವು ಈ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ಬೇಕಾಗತ್ತೆ. ಇಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ, ಇದು ಮೋಸ್ಟ್ಲಿ ನಿಮಗೆ ಸಹಾಯ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡ್ತಾ ಹೋಗೋಣ. ವಿಜ್ಞಾನದಲ್ಲಿ ಮೂರು ಭಾಗಗಳಿದಾವೆ, ನಿಮ್ಗೆ ಗೊತ್ತಿದೆ. ಭೌತ ವಿಜ್ಞಾನ, ರಸಾಯನ ವಿಜ್ಞಾನ ಮತ್ತು ಜೀವಶಾಸ್ತ್ರ. ಈ ಮೂರು ಭಾಗಗಳನ್ನ ಸೇರಿಸಿ ನಿಮಗೆ ಒಟ್ಟು ಎಂಬತ್ತು ಮಾರ್ಕ್ಸಿಂದು ಪ್ರಶ್ನೆ ಪತ್ರಿಕೆಯನ್ನ ಕೊಡ್ತಾನೆ. ಒಂದೊಂದಾಗೆ ನೋಡ್ತಾ ಹೋಗೋಣ. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಆರಿಸಿ ಕ್ರಮಾಕ್ಷರಗಳೊಂದಿಗೆ ಬರೆಯಿರಿ ಅಂತ ಹೇಳಿದಾನೆ. ಇದು ಕೊಟ್ಟು ನಿಮಗೆ ಮೂರು ಮಾರ್ಕ್ಸ್ ಇದೆ, ಅಂದ್ರೆ ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಮಾರ್ಕ್ಸ್ ಇದೆ. ಮೊದಲನೇ ಪ್ರಶ್ನೆ ಏನಿದೆ ನೋಡೋಣ. ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ರೇಖೆಗಳಂತಿರುತ್ತವೆ. ಇದಕ್ಕೆ ಕಾರಣ ಸೊಲೆನಾಯ್ಡಿನ ಒಳಭಾಗದಲ್ಲಿ ಕಾಂತಕ್ಷೇತ್ರ ಏನಾಗಿರುತ್ತೆ ಅಂತ ಕೇಳ್ತಾನೆ. ಸರಿ ನೋಡೋಣ. ಅತ್ಯಂತ ಹೆಚ್ಚಾಗಿರುತ್ತದೆ. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದೇನೆ. ನಾಲ್ಕು ಆಪ್ಷನ್ಗಳು ಯಾವ ಅಂತ ನೋಡೋಣ. ಮೊದಲನೇದು ಎ ಅತ್ಯಂತ ಹೆಚ್ಚಾಗಿರುತ್ತದೆ, ಬಿ ಏಕರೂಪವಾಗಿರುತ್ತದೆ, ಸಿ ಸೊನ್ನೆಯಾಗಿರುತ್ತದೆ ಮತ್ತು ಡಿ ವಿದ್ಯುತ್ ಪ್ರವಾಹದಿಂದ ಉಂಟಾಗುತ್ತದೆ. ನಮ್ಗೆ ಗೊತ್ತಿದೆ ಆಲ್ಮೋಸ್ಟ್ ಆಲ್ ಕಾಂತೀಯ ಬಲರೇಖೆಗಳು ಸಮಾಂತರ ರೇಖೆಗಳಲ್ಲಿ ಯಾಕಿರುತ್ತೆ ಅಂತಂದ್ರೆ ಅದಕ್ಕೆ ಕಾರಣ ಅವು ಸಮವಾಗಿರ್ತವೆ ಅಥವಾ ಏಕರೂಪವಾಗಿರುತ್ತವೆ. ಓಕೆ, ಇನ್ನು ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ, ವಿದ್ಯುತ್ ಪ್ರವಾಹ ಮತ್ತು ರೋಧದ ನಡುವಿನ ಸಂಬಂಧವನ್ನು ತೋರಿಸುವಂತ ಸರಿಯಾದ ಸೂತ್ರ. ವಿಭವಾಂತರ, ವಿದ್ಯುತ್ ಪ್ರವಾಹ ಮತ್ತು ರೋಧ ಅಂತಂದ್ರೆ ನಾವು ಈ ಸೂತ್ರವನ್ನ ಬರಿತೀವಿ, R is equal to V divide by I. ಇನ್ನು ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದ್ರೆ ಅದು ಆಂಪಿಯರ್ ಅಂತ ಕರಿತೀವಿ. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡಿ, ನಿಮಗೆ ಒಂದು ಯಾವ್ದಾದ್ರು ಕಂಪಲ್ಸರಿ ಚಿಹ್ನೆಯನ್ನ ಗುರುತಿಸೋದಕ್ಕೆ ವಿದ್ಯುತ್ ಮಂಡಲದಲ್ಲಿರುವಂತಹ ಚಿಹ್ನೆಯನ್ನ ಚಿತ್ರ ಮಾಡೋದಕ್ಕೆ ಕೊಡ್ತಾನೆ. ಇಲ್ಲೊಂದು ಕೊಟ್ಟಿದ್ದಾನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಬದಲಾಯಿಸಬಹುದಾದ ರೋಧ ಚಿಹ್ನೆಯ ಚಿತ್ರವನ್ನ ಬರೆಯಿರಿ ಅಂತ ಹೇಳಿದಾನೆ. ನೀವು ಈ ತರ ಒಂದು ಚಿತ್ರವನ್ನ ಬಿಡಿಸ್ಬೇಕಾಗತ್ತೆ. ಓಕೆ, ಇನ್ನು ಫ್ಲೆಮಿಂಗ್ನ ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ಏನನ್ನ ಸೂಚಿಸುತ್ತದೆ? ಫ್ಲೆಮಿಂಗ್ನ ನಿಯಮಗಳಿದೆ, ಅದರಲ್ಲಿ ಬಲಗೈನ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ಏನನ್ನ ಸೂಚಿಸುತ್ತದೆ ಅಂತ ಕೇಳಿದ್ರೆ ಅದು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸುತ್ತದೆ ಅಂತ ಉತ್ತರ ಬರಬೇಕು. ಓಕೆ, ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು ಬರ್ತವೆ. ಒಟ್ಟು ನಿಮಗೆ ಇಲ್ಲಿ ಮೂರು ಪ್ರಶ್ನೆಗಳನ್ನ ಕೇಳ್ತಾನೆ. ಆ ಮೂರು ಪ್ರಶ್ನೆಗಳು ಒಂದೊಂದಕ್ಕೆ ಎರಡೆರಡು ಅಂಕಗಳನ್ನ ಕೊಟ್ಟಿರ್ತಾನೆ. ಓಕೆ, ಮೊದಲನೇ ಪ್ರಶ್ನೆ ನೋಡಿ, ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗೋದಕ್ಕೆ ಕಾರಣ ಏನು? ಒಂದು ವಿದ್ಯುತ್ ಮಂಡಲ ಇತ್ತು ಅಂದ್ರೆ ಅದಕ್ಕೆ ಓವರ್ಲೋಡ್ ಯಾಕಾಗತ್ತೆ ಅಂದ್ರೆ, ಮೊದಲನೇದು ವೋಲ್ಟೇಜ್ ಅಥವಾ ವಿಭವಾಂತರದಲ್ಲಿ ಆಕಸ್ಮಿಕವಾಗಿ ಹೆಚ್ಚಳದಿಂದ ಓವರ್ಲೋಡ್ ಉಂಟಾಗುತ್ತೆ. ಅಂದ್ರೆ ವೋಲ್ಟೇಜ್ ಹೆಚ್ಚು ಕಡಿಮೆ ಆದಾಗ ಕೂಡ ಏನಾಗುತ್ತೆ, ಓವರ್ಲೋಡ್ ಆಗುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಹಲವು ಉಪಕರಣಗಳನ್ನ ಒಂದೇ ಸಾಕೆಟಿಗೆ ಜೋಡಿಸಿದ್ರು ಕೂಡ ಏನಾಗುತ್ತೆ, ಓವರ್ಲೋಡ್ ಆಗುತ್ತೆ. ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ಎರಡನ್ನು ಒಂದೇ ನೇರ ಸಂಪರ್ಕಕ್ಕೆ ಮಾಡಿದಾಗ ಕೂಡ ಏನಾಗುತ್ತೆ, ಓವರ್ಲೋಡ್ ಆಗುತ್ತೆ. ಈ ತರ ಮೂರು ಪಾಯಿಂಟ್ಸ್ ಗಳನ್ನು ನೀವು ಬರಬೇಕು ಎರಡ್ ಮೂರು ವಾಕ್ಯಗಳಲ್ಲಿ. ಇನ್ನು ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನ ಬರೆಯಿರಿ ಅಂತ ಹೇಳಿದಾನೆ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳಿಸುತ್ತವೆ. ಆದರೆ ಕಾಂತೀಯ ಒಳಭಾಗದಲ್ಲಿ ದಕ್ಷಿಣ ಧ್ರುವದಲ್ಲಿ ಉತ್ಸರ್ಜಿತವಾಗಿ ಉತ್ತರ ಧ್ರುವದಲ್ಲಿ ವಿಲೀನಗೊಳಿಸುತ್ತವೆ. ಆದ್ದರಿಂದ ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ ಅಂತ ಬರಿಬೇಕು. ಜೊತೆಗೆ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಾದಲ್ಲಿ ಕಾಂತಕ್ಷೇತ್ರದ ಬಲವು ಹೆಚ್ಚಾಗುತ್ತದೆ. ಈ ಪಾಯಿಂಟ್ ನ ಕಂಪಲ್ಸರಿ ಬರೀಬೇಕು. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಒಂದು ವೇಳೆ ಛೇದಿಸಿದ್ರೆ ಏನಾಗುತ್ತೆ, ಆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿ ಎರಡು ದಿಕ್ಕುಗಳತ್ತ ನಿರ್ದೇಶಿಸುತ್ತದೆ. ಆದರೆ ಇದು ವಾಸ್ತವದಲ್ಲಿ ಸಂಭವ ಆಗೋದಿಲ್ಲ ಅನ್ನೋದು ಕೂಡ ನೀವು ಮೆನ್ಷನ್ ಮಾಡ್ಬೇಕಾಗತ್ತೆ. ಇನ್ನ ಗೃಹದಲ್ಲಿ ಅಂದ್ರೆ ಮನೆಯಲ್ಲಿ ವಿದ್ಯುತ್ ಮಂಡಲದ ವಿದ್ಯುತ್ ಉಪಕರಣಗಳನ್ನ ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ. ಇದಕ್ಕೆ ಕಾರಣ ಏನು ಅಂತ ನಾವು ಬರಿಬೇಕು. ವಿದ್ಯುತ್ ಪ್ರವಾಹವನ್ನ ವಿಭಜಿಸದೆ ಒಟ್ಟು ರೋಧ ಕಡಿಮೆ ಮಾಡಬಹುದು. ಜೊತೆಗೆ ವಿಭಿನ್ನ ವಿದ್ಯುತ್ ಪ್ರವಾಹ ಅಗತ್ಯವಿದ್ದಾಗ ಇದು ಏನಾಗುತ್ತೆ, ಸಹಾಯಕವಾಗುತ್ತದೆ ಅಂತ ಬರಿಬೇಕು. ಇನ್ನು ಈ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕಾರ್ಯ ನಿರ್ವಹಿಸುತ್ತಿರುತ್ತವೆ. ಹೀಗೆ ಎರಡು ಕಾರಣಗಳನ್ನ ನೀವು ಕೊಡಬೇಕಾಗತ್ತೆ. ಇನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಇಲ್ಲಿ ಒಟ್ಟು ನಿಮಗೆ ನಾಲ್ಕು ಪ್ರಶ್ನೆಗಳನ್ನ ಕೊಡ್ತಾನೆ, ಒಂದೊಂದಕ್ಕೆ ಮೂರ್ ಮೂರ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. ಓಕೆ, ಮೂರ್ ಮೂರ್ ಮಾರ್ಕ್ಸಿಗೆ ಒಂದೊಂದು ಪ್ರಶ್ನೆಗಳಿದೆ. ಮೊದಲನೇ ಪ್ರಶ್ನೆ ನೋಡಿ ಏನಿದೆ, ಎ ಓಮನ್ ನಿಯಮವನ್ನ ನಿರೂಪಿಸಿ. ಜೊತೆಗೆ ಬಿ ಅನ್ನುವಂತ ಇನ್ನೊಂದು ಪಾಯಿಂಟ್ ಅನ್ನ ಕೊಟ್ಟಿದ್ದಾರೆ. ವಾಹಕ ರೋಧವು ಅವಲಂಬಿಸಿರುವ ಅಂಶಗಳೇ ಯಾವುವು ಅಂದ್ರೆ ಇದಕ್ಕೆ ಒಂದೂವರೆ ಮಾರ್ಕ್ಸ್, ಇದಕ್ಕೆ ಒಂದೂವರೆ ಮಾರ್ಕ್ಸ್ ಇರುತ್ತೆ. ಓಮ್ಸ್ನ ನಿಯಮ ಏನ್ ಹೇಳುತ್ತೆ ನೋಡಿ, ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ ಅಂತ ಬರೀಲೇಬೇಕು. ಅದಕ್ಕೆ ಸೂತ್ರ ಏನಂದ್ರೆ V is equal to I R. ಇನ್ನ ಬಿ ವಾಹಕ ರೋಧವು ಅವಲಂಬಿಸಿರುವ ಅಂಶಗಳು ಯಾವುವು ಅಂತ ಕೇಳಿದರೆ, ಮೊದಲನೇದು ವಾಹಕ ಉದ್ದ, ವಾಹಕದ ಅಡ್ಡ ಕೊಯ್ತ, ಜೊತೆಗೆ ವಸ್ತುವಿನ ಪ್ರಾಕೃತಿಕ ಗುಣ ಮತ್ತು ವಸ್ತುವಿನ ತಾಪ. ಇದು ಏನಂದ್ರೆ ರೋಧಕ ಅವಲಂಬಿಸಿರುವಂತ ಅಂಶಗಳು.
ಇನ್ನು ಹತ್ತನೇ ಪ್ರಶ್ನೆ ಕೇಳಿದೆ ನೋಡಿ, ಇದು ಒಂದು ಕ್ಯಾಲ್ಕುಲೇಷನ್ ಕೊಟ್ಟಿದ್ದಾನೆ. ರೋಧಕಗಳಾದ ಅಂದ್ರೆ R one, R two, R three ಅಂದ್ರೆ resistance R one, R two, R ತ್ರೀಗಳ ಬೆಲೆಗಳು ಕ್ರಮವಾಗಿ ಟೆನ್ ಆಂಪಿಯರ್, ಟ್ವೆಂಟಿ, ಸಿಕ್ಸ್ಟಿಗಳಾಗಿದ್ದು ಅವುಗಳನ್ನ ಇಪ್ಪತ್ನಾಲ್ಕು ವಿ ವಿಭಾಂತರಿಸುವಂತ ಒಂದು ಬ್ಯಾಟ್ರಿಗೆ ಸಮಾಂತರವಾಗಿ ವಿದ್ಯುತ್ ಮಂಡಲದಲ್ಲಿ ಜೋಡಿಸಿದ್ರೆ ಹಾಗಾದ್ರೆ ಏನಾಗತ್ತೆ? ಇದನ್ನ ವಿದ್ಯುತ್ ಮಂಡಲದಲ್ಲಿ ಇದನ್ನ ಜೋಡಿಸ್ತಾ ಹೋದ್ರೆ ಲೆಕ್ಕಾಚಾರ ಮಾಡ್ಬೇಕು. ಮೊದಲ ಲೆಕ್ಕ ಏನ್ ಹೇಳಿದಾನೆ? ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವಂತ ವಿದ್ಯುತ್ ಪ್ರವಾಹ ತೋರಿಸ್ಬೇಕು. ಎರಡನೇದು ಏನ್ ಹೇಳಿದಾನೆ? ಬಿ ಏನ್ ಹೇಳಿದಾನೆ? ಮಂಡಲದಲ್ಲಿರುವಂತ ಒಟ್ಟು ವಿದ್ಯುತ್ ಪ್ರವಾಹ ಎಷ್ಟಾಗತ್ತೆ. ಮೂರನೇದು ಏನ್ ಹೇಳ್ತಾ ಇದ್ದಾನೆ? ಮಂಡಲದ ಒಟ್ಟು ರೋಧ. ಈ ಮೂರು ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗತ್ತೆ. ಸೊ ಮೊದಲನೇದು ಹೇಳಿದ ಪ್ರಕಾರ ಏನು? ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವಂತ ವಿದ್ಯುತ್ ಪ್ರವಾಹ ಅಂದ್ರೆ ಪ್ರತಿಯೊಂದು ರೋಧಕ ಅಂದ್ರೆ ನಾವೇನ್ ಮಾಡ್ಬೇಕಾಗತ್ತೆ? ರೆಸಿಸ್ಟೆನ್ಸ್ ಒನ್, ರೆಸಿಸ್ಟೆನ್ಸ್ ಟೂ ಮತ್ತು ರೆಸಿಸ್ಟೆನ್ಸ್ ತ್ರೀ ನ ನಾವು ಐಡೆಂಟಿಫೈ ಮಾಡ್ಬೇಕು. ಮೊದಲು I one V divide by R one is equal to twenty four divide by ten. Okay, so ಮೊದಲನೇದು ಹತ್ತನ್ನ ತಗೊಳ್ಳೋಣ. ಟ್ವೆಂಟಿ ವೋಲ್ಟ್ಸ್ ಇಲ್ಲಿ ಟ್ವೆಂಟಿ ವೋಲ್ಟ್ಸ್ ಅಲ್ಲಿದೆ. ಟ್ವೆಂಟಿ ಫೋರ್ ವೋಲ್ಟ್ಸ್ ಅನ್ನ ಫಸ್ಟ್ ಮಾಡ್ಕೊಂಡು ಡಿವೈಡ್ ಬೈ ಟೆನ್ ಹಾಕೊಳ್ಳಿ. So ten ampere is equal to ಇದ್ರ ಡಿವೈಡ್ ಮಾಡಿದ್ರೆ ಎಷ್ಟಾಗುತ್ತೆ ಆನ್ಸರ್? ಪಾಯಿಂಟ್ ಫೋರ್ ಆಂಪಿಯರ್ ಆಗುತ್ತೆ. So I two is equal to V divide by R two ಮಾಡಿದ್ರೆ ಟ್ವೆಂಟಿ ಫೋರ್ ಡಿವೈಡ್ ಬೈ ಎಷ್ಟು ಹೇಳಿದೆ? ನೆಕ್ಸ್ಟ್ ಟ್ವೆಂಟಿ ಆಂಪಿಯರ್ ಹೇಳಿದಾರೆ. So twenty twenty four divide by twenty ಅಂತ ಮಾಡಿದ್ರೆ ಆನ್ಸರ್ ಎಷ್ಟು ಬರುತ್ತೆ? ಒನ್ ಪಾಯಿಂಟ್ ಟೂ ಆಂಪಿಯರ್ ಬರುತ್ತೆ. ಅದೇ ತರ I three twenty four divide by sixty ಅಂತ ಮಾಡಿದ್ರೆ ಆನ್ಸರ್ ಎಷ್ಟು ಬರುತ್ತೆ? ಜೀರೋ ಪಾಯಿಂಟ್ ಫೋರ್ ಆಂಪಿಯರ್ ಬರುತ್ತೆ. ಸೊ ಈಗ ಎರಡನೇ ಪ್ರಶ್ನೆ ಕೇಳಿದ ಪ್ರಕಾರ ಮೂರು ಸೇರಿಸಿದ್ರೆ ಒಟ್ಟು ಮಂಡಲದಲ್ಲಿ ಒಟ್ಟು ವಿದ್ಯುತ್ ಪ್ರವಾಹ ಎಷ್ಟು ಅಂತ ಕೇಳಿದಾನೆ. So I one, I two, I three ಸೇರಿಸಿದ್ರೆ two point four A, one point two A, zero point four eight, ಮೂರು ಸೇರಿಸಿದ್ರೆ ಎಷ್ಟು ಬರುತ್ತೆ ನಮಗೆ? ಫೋರ್ ಎ, ಫೋರ್ ಆಂಪಿಯರ್ ಬರುತ್ತೆ. ಇನ್ನು ಮೂರನೇದು ಮಂಡಲದ ಒಟ್ಟು ರೋಧ ಎಷ್ಟು ಅಂತ ಕೇಳಿದಾನೆ. So one by ten, one by twenty, one by sixty ಈ ಮೂರನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ ನಿಮಗೆ ಆನ್ಸರ್ ಎಷ್ಟು ಬರುತ್ತೆ ನೋಡಿ. ಯಾಕಂದ್ರೆ ಒನ್ ಬೈ ಟೆನ್ ಅಲ್ಲಿ ಒನ್ ಬೈ ಟೆನ್ ಅನ್ನ ತಗೊಳ್ಳಿ, ಪ್ಲಸ್ ಅದೇ ತರ ಒನ್ ಬೈ ಟ್ವೆಂಟಿ ಹೇಳಿದಾನೆ, ಒನ್ ಬೈ ಟ್ವೆಂಟಿ ಹಾಕೊಳ್ಳಿ ಎರಡನೇದ್ದು. ಸೊ ಪ್ಲಸ್ ಲಾಸ್ಟ್ನೇದು ಏನಿದೆ? ಒನ್ ಬೈ ಸಿಕ್ಸ್ಟಿ ಇದೆ. ಸೊ ಮೂರಕ್ಕೂ ನಾವು ಎಲ್ ಸಿ ಎಂ ತೆಗೆದ್ರೆ ಏನ್ ಬರುತ್ತೆ? ಮೂರಕ್ಕೂ ಎಲ್ ಸಿ ಎಂ ತೆಗೆದ್ರೆ ಸೊ ಆನ್ಸರ್ ಏನ್ ಬರುತ್ತೆ? ಸಿಕ್ಸ್ಟಿ ಬರುತ್ತೆ ಅಲ್ವಾ? ಸಿಕ್ಸ್ಟಿ ಬರುತ್ತೆ. ಸೊ ಇಲ್ಲಿ ಎಷ್ಟು ಬರುತ್ತೆ? ಸಿಕ್ಸ್ಟಿ ಬರ್ಬೇಕಾದ್ರೆ ಇಲ್ಲಿ ಸಿಕ್ಸ್ ಬರುತ್ತೆ. ಸೊ ಇಲ್ಲಿ ತ್ರೀ ಬರುತ್ತೆ, ಜೊತೆಗೆ ಇಲ್ಲಿ ಒನ್ ಬರುತ್ತೆ. ಸೊ ಈಗ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ six plus three plus one. So answer ಎಷ್ಟು ಬರುತ್ತೆ ನೋಡಿ, total six plus three plus one ಅಂದ್ರೆ ಟೆನ್ ಬೈ ಸಿಕ್ಸ್ಟಿ. ಸೊ ಇವೆರಡನ್ನ ನಾವು ಕ್ಯಾನ್ಸಲ್ ಮಾಡಿದ್ರೆ ಎಷ್ಟು ಬರುತ್ತೆ? So one by six. ಈ ಒನ್ ಬೈ ಸಿಕ್ಸ್ ಅನ್ನ ನಾವಿಲ್ಲಿ ಹೇಳಿರೋದು. ಸೊ ಟೋಟಲ್ ಆನ್ಸರ್ ಎಷ್ಟು ಬರುತ್ತೆ ಹಾಗಾದ್ರೆ ಸಿಕ್ಸ್ ಅನ್ನೋದನ್ನ ಮಾಡ್ಬೇಕು. ಈ ತರ ಕ್ಯಾಲ್ಕುಲೇಷನ್ ಮಾಡ್ಬೇಕು. ಇನ್ನು ಆ ದಂಡಕಾರದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ದಿಕ್ಸೂಚಿಯನ್ನು ಉಪಯೋಗಿಸಿ ನೀವು ಹೇಗೆ ಗುರುತಿಸುವಿರಿ ಅಂತ ಹೇಳ್ತಾನೆ. ಇದು ಪಾಯಿಂಟ್ಸ್ ಅಲ್ಲಿ ಬರೀರಿ. ಮೊದಲನೇದು, ಡ್ರಾಯಿಂಗ್ ಹಾಳೆಯ ಮೇಲೆ ದಂಡಕಾರವನ್ನು ಇರಿಸಿ, ನಂತರ ಅದರ ಉತ್ತರ ಧ್ರುವದ ಬಳಿ ದಿಕ್ಸೂಚಿಯನ್ನ ಇರಿಸಿ ದಿಕ್ಸೂಚಿ ಎರಡು ತುದಿಗಳನ್ನ ಗುರುತು ಮಾಡ್ಕೋಬೇಕು. ನಂತರ ದಿಕ್ಸೂಚಿಯ ಉತ್ತರ ತುದಿಯಲ್ಲಿ ಗುರುತು ಮಾಡಿದಂತ ದಕ್ಷಿಣ ಆ ದಿಕ್ಸೂಚಿಯ ದಕ್ಷಿಣ ತುದಿ ಬರುವಂತೆ ಇರಿಸಿ ಪುನಃ ತುದಿಗಳನ್ನ ಗುರುತಿಸಬೇಕು. ಇದೇ ರೀತಿ ಪುನರಾವರ್ತಿಸುತ್ತಾ ಹೋದಂತೆ ದಿಕ್ಸೂಚಿಯ ಉತ್ತರ ತುದಿಯು ದಂಡಾಕಾರ ದಕ್ಷಿಣ ತುದಿಗೆ ಸೇರುತ್ತದೆ. ನಂತರ ಗುರುತು ಮಾಡಿದಂತ ಬಿಂದುಗಳನ್ನ ಸೇರಿಸಿ ಈ ರೇಖೆಯ ಕಾಂತೀಯ ಬಲರೇಖೆ. ಇದನ್ನು ಕಾಂತದ ಇನ್ನೊಂದು ಬದಿ ಅಥವಾ ಭಿನ್ನ ಸ್ಥಾನಗಳಲ್ಲಿ ಪುನರಾವರ್ತಿಸಿದಾಗ ಬಲರೇಖೆಗಳ ಆವೃತ ಜಾಲ ಉಂಟಾಗುತ್ತದೆ. ಹೀಗೆ ದಂಡಾಕಾರ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನ ದಿಕ್ಸೂಚಿಯನ್ನು ಉಪಯೋಗಿಸಿ ನಾವು ಗುರುತಿಸಿಕೊಳ್ಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಿದ್ಯುತ್ ಮಂಡಲ ಅಂದ್ರೆ ಏನು? ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್ ಮತ್ತು ಅಮೀಟರ್ ಮತ್ತು ಪ್ಲಗ್ ಕೀ ಇವುಗಳನ್ನ ಒಳಗೊಂಡಿರುವ ಒಂದು ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನ ಬರೆಯಿರಿ ಅಂತ ಹೇಳ್ತಾರೆ. ನಿಮಗೆ ಟೆಕ್ಸ್ಟ್ ಬುಕ್ ಅಲ್ಲಿ ಕೊಟ್ಟಿದ್ದೇನೆ. ಈ ತರ ಒಂದು ಸಿಂಪಲ್ ಆಗಿರುವಂತಹ ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನ ಬಿಡಿಸ್ಬೇಕು. ಇದ್ರೊಳಗಡೆ ಏನೇನಿದೆ ನೋಡಿ, ವಿದ್ಯುತ್ ಕೋಶ ಇದೆ, ವಿದ್ಯುತ್ ಬಲ್ಬ್ ಇದೆ, ಬಲ್ಬ್ ನ ತೋರಿಸಿದ್ರೆ ಜೊತೆ ಕೋಶ ಇದೆ ಮತ್ತು ಅಮೀಟರ್ ಇದೆ ಐಡೆಂಟಿಫಿಕೇಶನ್ ಮಾಡೋದಕ್ಕೆ, ಮತ್ತು ಪ್ಲಗ್ ಕೀ ಇದೆ, ಕೀ ಬಟನ್ ಇದೆ. ಜೊತೆಗೆ ಇದನ್ನ ತೋರಿಸುವಂತ ಒಂದು ಸಿಂಪಲ್ ರೇಖಾಚಿತ್ರವನ್ನ ಇಲ್ಲಿ ಬಿಡಿಸಿದ್ರೆ ಇದೇ ತರ ನೀವು ಮಾಡ್ಬೇಕಾಗತ್ತೆ. ಇನ್ನು ನಾಲ್ಕೈದು ವಾಕ್ಯಗಳಲ್ಲಿ ಇದು ಒಂದಕ್ಕೆ ನಾಲ್ಕು ಮಾರ್ಕ್ಸ್ ಅನ್ನ ಕೊಟ್ಟಿರ್ತಾನೆ. ಇದು ಒಂದು ಪ್ರಶ್ನೆ ಕೇಳ್ತಾನೆ, ನಿಮ್ಗೆ ನಾಲ್ಕು ಮಾರ್ಕ್ಸ್ ಅನ್ನ ಕೊಡ್ತಾನೆ. ನೋಡಿ, ವಿದ್ಯುತ್ ಪ್ರವಾಹವಂತ ವಾಹಕವನ್ನು ಕ್ಷೇತ್ರ ಕಾಂತಕ್ಷೇತ್ರ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನ ಅನುಭವಿಸುತ್ತದೆ ಎಂದು ತೋರಿಸುವಂತ ಒಂದು ಪ್ರಯೋಗವನ್ನ ವಿವರಿಸಿ. ಈ ತರ ನೀವೊಂದು ಐದರಿಂದ ಆರು ಪಾಯಿಂಟ್ಸ್ ಗಳಲ್ಲಿ ಕರೆಕ್ಟ್ ಆಗಿ ಅದನ್ನ ಬರಿಬೇಕು. ನಿಮ್ಗೆ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಕೊಳ್ಳಿ. ಸೊ ಇನ್ನು ಎರಡನೇ ಪಾರ್ಟ್ ಬಂದು ರಸಾಯನಶಾಸ್ತ್ರ. ರಸಾಯನ ವಿಜ್ಞಾನದಲ್ಲಿ ಮೊದಲನೇದು ಇಲ್ಲಿ ಕೂಡ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ಕೇಳಿದ್ದಾನೆ. ಮೊದಲನೇ ಆಬ್ಜೆಕ್ಟಿವ್ ಟೈಪ್ ಎರಡು ಪ್ರಶ್ನೆಗಳನ್ನ ಕೇಳಿದ್ದಾನೆ, ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್. ನೋಡಿ, ಮೊದಲನೇ ಪ್ರಶ್ನೆ ಏನ್ ಹೇಳಿದ್ರೆ, ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಿನಲ್ಲಿರುವಂತ ಆಮ್ಲ ಯಾವುದು ಅಂತ ಕೇಳ್ತಾನೆ. ಅದು ಸಿಂಪಲ್ ಆಗಿ ನಾವು ಹೇಳ್ಬೋದು ಮೆಥನೋಯಿಕ್ ಆಮ್ಲ ಅಂತ ಕರಿತೀವಿ. ಓಕೆ, ಇನ್ನು ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸ್ತಂತಂದ್ರೆ ಅದ್ರ ಪಿ ಎಚ್ ಮೌಲ್ಯ ಎಷ್ಟಿರುತ್ತೆ? ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ ಅದೆಷ್ಟಿರುತ್ತೆ, ಹತ್ತಿರುತ್ತೆ. ಅದರ ಪಿ ಎಚ್ ಮೌಲ್ಯ ಎಷ್ಟಿರುತ್ತೆ? ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸಿದ್ರೆ ಅದರ ಅದರ ಪಿ ಎಚ್ ಮೌಲ್ಯ ಎಷ್ಟಿರುತ್ತೆ? ಹತ್ತಾಗಿರುತ್ತೆ ಅಂತ ಬರಿಬೇಕು. ಓಕೆ, ನೋಡಿ ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸುವಂತ ಪ್ರಶ್ನೆ, ನಾಲ್ಕು ಪ್ರಶ್ನೆಗಳನ್ನ ಕೇಳಿದ್ದೇನೆ, ಪ್ರತಿಯೊಂದಕ್ಕೂ ಒಂದೊಂದು ಮಾರ್ಕ್ಸ್. ಇಲ್ಲೊಂದು ರಾಸಾಯನಿಕ ಸೂತ್ರವನ್ನ ಕೊಟ್ಟಿದ್ದೆ ನೋಡಿ, ಉತ್ಕರ್ಷಿಸಲ್ಪಟ್ಟುವಂತ ಮತ್ತು ಆಕರ್ಷಿಸಲ್ಪಟ್ಟಂತ ಪ್ರತಿವರ್ತಕಗಳನ್ನ ಹೆಸರಿಸಬೇಕು ಅಂತ ಹೇಳಿದ್ದಾನೆ. ನೋಡಿ ಇಲ್ಲಿ Z N O plus C ಅಂದ್ರೆ zinc oxide plus Z N plus C O, ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಹಾಗೂ ಆಕರ್ಷಿಸಲ್ಪಟ್ಟ ಪ್ರತಿವರ್ತಕಗಳನ್ನ ಬರಿಬೇಕು. ಇದರಲ್ಲಿ ಉತ್ಕರ್ಷಿಸಲ್ಪಟ್ಟುವಂಥದ್ದು ಯಾವುದು? ಕಾರ್ಬನ್ ಅಲ್ವಾ? ಸರಿ, ಆಕರ್ಷಿಸಲ್ಪಟ್ಟುವಂಥದ್ದು ಯಾವುದು? Z N O. Okay, ಇದನ್ನ ನಾವು ಬಹಳ ಈಸಿಯಾಗಿ ಬರಿಬೋದು. ಸತುವಿನ ಆಕ್ಸೈಡ್, ಜಿಂಕ್ ಆಕ್ಸೈಡ್ ಅಂತ ಕರಿತೀವಿ, ಇದು ಕಾರ್ಬನ್ ಅಂತ ಕರಿತೀವಿ. ಇನ್ನು ಸಾಮಾನ್ಯವಾಗಿ ಈ ಪ್ರಶ್ನೆ ಎಲ್ಲಾ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾನೆ ಇರ್ತಾನೆ. ಚಿಪ್ಸ್ ತಯಾರಕರು ಚಿಪ್ಸ್ ನ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನ ಹಾಯಿಸುತ್ತಾರೆ ಏಕೆ? ಏಕೆ ಅಂದ್ರೆ ಅದು ಕಮಟುವಿಕೆ ಅನ್ನುವಂಥದ್ದು. ಅಂದ್ರೆ ಚಿಪ್ಸ್ ಒಳಗಡೆಗೆ ಅದನ್ನ ನೈಟ್ರೋಜನ್ ಅನ್ನ ಗ್ಯಾಸ್ ಅನ್ನ ಹಾಕ್ಲಿಲ್ಲಪ್ಪ ಅಂತಂದ್ರೆ ಅದೇನಾಗುತ್ತೆ, ಆ ಎಣ್ಣೆದು ವಾಸನೆ ಅಂದ್ರೆ ಕಮಟುವಿಕೆ ಅನ್ನುವಂಥದ್ದು ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಏನ್ ಮಾಡ್ತಾನೆ, ನೈಟ್ರೋಜನ್ ಗ್ಯಾಸ್ ಅನ್ನ ಅದ್ರೊಳಗಡೆಗೆ ಸೇರಿಸ್ತಾರೆ. ಹಾಗಾಗಿ ಅದು ಕಮಟುವಿಕೆ ಅನ್ನುವಂಥದ್ದು ತಡೆಗಟ್ಟೋದಕ್ಕೆ ಆ ತರ ಮಾಡ್ತಾರೆ. ಇನ್ನ ಪಿ ಒ ಪಿ ಅಂತ ಗೊತ್ತಿದೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ತೇವಾಂಶ ನಿರೋಧಕ ಸಂಗ್ರಹದಲ್ಲಿ ಸಂಗ್ರಹಿಸಿಡಬೇಕು. ಯಾಕೆ ಅಂತಂದ್ರೆ ಅದು ಬೇಗ ಗಟ್ಟಿಗೊಳ್ತದೆ ನೋಡಿ, ಇಲ್ಲವಾದ್ರೆ ಏನಾಗುತ್ತದೆ, ಗಟ್ಟಿಯಾದ ಘನ ರೂಪದ ಜಿಪ್ಸಮ್ ಆಗಿ ಬದಲಾವಣೆ ಹೊಂದ್ತದೆ. ಅದಕ್ಕಾಗಿ ಅದನ್ನೇನ್ ಮಾಡ್ತಾರೆ, ಎಲ್ಲಿ ತೇವಾಂಶ ಇರೋದಿಲ್ಲೋ ಅಲ್ಲಿ ಅದನ್ನ ತೆಗೆದಿಡ್ಬೇಕಾಗತ್ತೆ. ಇನ್ನು ತಟಸ್ಥೀಕರಣ ಕ್ರಿಯೆ ಅಂತಂದ್ರೆ ಗೊತ್ತಿದೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರ ಪರಸ್ಪರ ಪ್ರತಿವರ್ತಿಸಿದಾಗ ಅಥವಾ ವರ್ತಿಸಿದಾಗ ನೀರು ಮತ್ತು ಲವಣ ಉಂಟು ಮಾಡುವಂತ ಒಂದು ಕ್ರಿಯೆಯನ್ನ ಏನಂತ ಕರಿತೀವಿ, ತಟಸ್ಥೀಕರಣ. ಬಹಳ ಈಸಿ ಪ್ರಶ್ನೆಗಳಿದಾವೆ, ಈಸಿಯಾಗಿ ಬಿಡಿಸ್ಬೋದು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಕೇಳಿದರೆ, ನೀರಿನ ವಿದ್ಯುತ್ ಭಜ ವಿದ್ಯುತ್ ವಿಭಜನೆಯ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನ ಗುರುತಿಸಿ. ಈ ಪ್ರಶ್ನೆಯನ್ನು ಕೂಡ ಸಾಕಷ್ಟು ಬೇರೆ ಕೇಳ್ತಾ ಇರ್ತಾರೆ, ಮೈಂಡಲ್ಲಿ ಇಟ್ಕೊಳ್ಳಿ. ಮೊದಲನೇದು ಎ ಗ್ರಾಫೈಟ್ ದಂಡ, ಬಿ ಅನ್ನೋದು ಕ್ಯಾಥೋಡ್. ಇಲ್ಲಿ ಕೊಟ್ಟಿದ್ದಾನಲ್ಲ, ಇದು ಕ್ಯಾಥೋಡ್ ಮತ್ತು ಆನೋಡ್. ಇದು ನೀರಿನ ವಿದ್ಯುತ್ ವಿಭಜನೆ. ಈ ಚಿತ್ರನ ಕಂಪಲ್ಸರಿ ಪರೀಕ್ಷೆಯ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದು. ಈ ಚಿತ್ರವನ್ನ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಕೊಳ್ಳಿ. ಇನ್ನು ನೆಕ್ಸ್ಟ್ ಕ್ವಶನ್, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು ಯಾಕೆ, ಅದು ಕಾರಣ ಕೊಡಿ ಅಂತ ಹೇಳ್ತಾನೆ. ವೆರಿ ಸಿಂಪಲ್ ಆಗಿ ಹೇಳ್ಬೋದು. ಮೊದಲನೇದು ಇದು ಎಂತ ಕ್ರಿಯೆ, ಇದು ಬಹಿರ್ ಉಷ್ಣಕ ಕ್ರಿಯೆ ಅಂತ ಕರಿತೀವಿ. ಜೊತೆಗೆ ಇದರಲ್ಲಿ ಉತ್ಪತ್ತಿಯಾಗುವಂತ ಉಷ್ಣ ಮಿಶ್ರಣ ಹೊರಡಿಸುವಂತೆ ಮಾಡಬಹುದು. ಆಮೇಲೆ ಸುಟ್ಟ ಗಾಯಗಳು ಉಂಟಾಗ್ಬೋದು. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಹ ಕೂಡ ಏನಾಗ್ಬೋದು, ಒಡೆದು ಹೋಗ್ಬೋದು. ಈ ಕಾರಣಕ್ಕಾಗಿ ಏನ್ ಮಾಡ್ತೀವಿ, ಆಮ್ಲವನ್ನು ಸಾರರಿಕ್ತಗೊಳಿಸುವಂತ ಆಮ್ಲವನ್ನ ನೀರಿಗೆ ನಾವು ಸೇರಿಸ್ಬೇಕಾಗತ್ತೆ.
ಇನ್ನ ಪ್ರತ್ಯಾಮ್ಲಗಳ ಗುಣಲಕ್ಷಣಗಳನ್ನ ತಿಳಿಸಿ ಅಂತ ಹೇಳ್ತಾನೆ. ಪ್ರತ್ಯಾಮ್ಲಗಳ ಗುಣಲಕ್ಷಣಗಳು ಯಾವ್ಯಾವ ಇದಾವೆ? ಇಲ್ಲಿ ಒಂದು ನಾಲ್ಕು ಪಾಯಿಂಟ್ಗಳನ್ನ ಕೊಟ್ಟಿದ್ದಾನೆ. ಈ ನಾಲ್ಕು ಪಾಯಿಂಟ್ಗಳು ಬಹಳಷ್ಟು ಇಂಪಾರ್ಟೆಂಟ್. ಮೊದಲನೇದು ಪ್ರತ್ಯಾಮ್ಲ ನಮ್ಗೆ ಗೊತ್ತಿದೆ, ಅದು ಕಹಿ ರುಚಿ ಇರ್ತದೆ, ಅದರ ಮೌಲ್ಯ ಏಳಕ್ಕಿಂತ ಹೆಚ್ಚಾಗಿರುತ್ತೆ, ಪಿ ಎಚ್ ಮೌಲ್ಯ. ಇನ್ನು ಕೆಂಪು ಬಣ್ಣದ ಲಿಟ್ಮಸ್ ಕಾಗದವನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸ್ತದೆ. ನೀಲಿ ಬಣ್ಣ ಇದ್ದಿದ್ದು ಕೆಂಪು ಬಣ್ಣಕ್ಕೆ ಬದಲಾಯಿಸುವಂಥದ್ದು ಆಸಿಡ್ಸ್, ಇದು ಬೇಸಸ್ ಅಂತ ಕರಿತೀವಿ. ಇನ್ನು ನೀರಿನಲ್ಲಿ ವಿಲೀನವಾದಾಗ ಓ ಎಚ್ ಅಯನಗಳನ್ನ ಉಂಟು ಮಾಡ್ತದೆ. ಉದಾಹರಣೆ ಇಲ್ಲಿ ಕೊಟ್ಟಿದ್ದಾನೆ. ಸರಿ, ಇನ್ನು ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇದನ್ನ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನ ಸರಿದೂಗಿಸುವಂತ ರಾಸಾಯನಿಕ ಸಮೀಕರಣವನ್ನ ಬರೀರಿ. ಕಂಪಲ್ಸರಿ ನಿಮಗೆ ಒಂದು ರಾಸಾಯನಿಕ ಸಮೀಕರಣವನ್ನ ಕೊಟ್ ಕೊಡ್ತಾನೆ. ಸೊ ಅದೇ ತರ ಇಲ್ಲಿ calcium carbonate, calcium oxide plus carbon dioxide ಮತ್ತು ಹೈಡ್ರೋಜನ್ ಪ್ಲಸ್ ಕ್ಲೋರಿನ್, ಇದು ಬಿಡುಗಡೆ ಆಗೋದು hydrogen chloride. Magnesium plus hydro hydrochloric ಆಮ್ಲ, ಇದು ಬಿಡುಗಡೆ ಆಗುವಂಥದ್ದು ಮೆಗ್ನೀಸಿಯಂ ಕ್ಲೋರೈಡ್ ಪ್ಲಸ್ ಹೈಡ್ರೋಜನ್. ಈ ಸೂತ್ರಗಳನ್ನ ಕೆಳಗಡೆ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಇವುಗಳನ್ನ ಕೊಟ್ಟೆ ಕೊಡ್ತಾನೆ ಪರೀಕ್ಷೆಯಲ್ಲಿ. ಸ್ವಲ್ಪ ಬಹಳ ಗಮನ ಇಟ್ಟು ಇದನ್ನ ನೋಡ್ಕೊಳ್ಬೇಕು. ಇನ್ನು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಊರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ತೋರಿಸುವಂತ ಉಪಕರಣವಾದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಇದು ಕೂಡ ಬಹಳ ಪ್ರಮುಖವಾಗಿರುವಂತ ಪ್ರಶ್ನೆ. ಈ ಚಿತ್ರವನ್ನು ನಿಮಗೆ ಕೇಳೇ ಕೇಳ್ತಾರೆ. ಸ್ವಲ್ಪ ಇದನ್ನು ಕೂಡ ಚಿತ್ರವನ್ನ ನೀವು ನೋಡ್ಕೊಳ್ಳಿ. ಇನ್ನು ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ಜರುಗುವಂತ ರಾಸಾಯನಿಕ ಕ್ರಿಯೆಯ ವಿಧ ಯಾವುದು ಮತ್ತು ಏಕೆ? ಜೊತೆಗೆ ಈ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸುವಂತ ರಾಸಾಯನಿಕ ಸಮೀಕರಣವನ್ನ ಬರೀಬೇಕು. ಮೊದಲನೇದೇನು, ಇದಕ್ಕೆ ಜರುಗುವಂತ ರಾಸಾಯನಿಕ ಕ್ರಿಯೆ ವಿಧ ಯಾವುದಪ್ಪ ಅಂದ್ರೆ ಇದು ಸ್ಥಾನ ಪಲ್ಲಟ ಕ್ರಿಯೆ ಅಂತ ನಾವು ಕರಿತೀವಿ. ಗೊತ್ತಿದೆ ಅನ್ಕೊಂಡಿದ್ದೀನಿ. ಏಕೆಂದ್ರೆ ಇಲ್ಲಿ ಏನಾಗುತ್ತೆ, ಹೆಚ್ಚು ಕ್ರಿಯಾಪಟು ಹೊಂದಿರುವ ಧಾತು ಕಡಿಮೆ ಕ್ರಿಯಾಪಟು ಹೊಂದಿರುವ ಧಾತುಗಳ ಜೊತೆಗೆ ಸ್ಥಾನ ಪಲ್ಲಟಗೊಳಿಸುವಂತ ಕ್ರಿಯೆಯನ್ನ ನಾವು ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇದು ಸರಿದೂಗಿಸುವಂತ ಒಂದು ಸಮೀಕರಣ ಯಾವುದಪ್ಪ ಅಂದ್ರೆ ಎಫ್ ಇ ಅಂದ್ರೆ ಕಬ್ಬಿಣ, C U S O four ಬಿಡುಗಡೆ ಆಗುವಂತ F E S O four plus C U. Okay, ಈ ಸರಿದೂಗಿಸುವಂತ ಒಂದು ರಾಸಾಯನಿಕ ಸಮೀಕರಣವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ. ಇದಕ್ಕೂ ಕೂಡ ಒಂದು ಒಂದ ಒಂದು ಭೌತಶಾಸ್ತ್ರದಲ್ಲಿ ಹೇಗೆ ನಾಲ್ಕು ಮಾರ್ಕಿನ ಪ್ರಶ್ನೆ ಬರುತ್ತೆ, ಅದೇ ತರದಲ್ಲಿ ನಿಮಗೆ ಈ ರಸಾಯನಶಾಸ್ತ್ರದಲ್ಲಿ ಕೂಡ ನಾಲ್ಕು ಮಾರ್ಕ್ಸಿನ ಅಂಕಗಳದ ಒಂದು ಪ್ರಶ್ನೆ ಕೊಟ್ಟೆ ಕೊಡ್ತಾನೆ. ಓಕೆ, ನೋಡಿ ಇಲ್ಲಿ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯನ್ನ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದರ ಉಪಯೋಗವನ್ನ ಬರೆಯಬೇಕು. ನೋಡಿ, ಸೋಡಿಯಂ ಹೈಡ್ರಾಕ್ಸೈಡ್, ಕ್ಲೋರಿನ್ ಅನಿಲ, ಹೈಡ್ರೋಜನ್ ಅನಿಲ ಮತ್ತು ಅವು ಯಾವ್ದ್ಯಾವ್ದಕ್ಕೂ ಉಪಯೋಗ ಆಗ್ತದೆ ಅನ್ನೋದನ್ನ ಕೊಟ್ಟಿದ್ದಾರೆ. ಸೋಡಿಯಂ ಹೈಡ್ರಾಕ್ಸೈಡ್ ಯಾವ್ದಕ್ಕಾಗುತ್ತೆ? ಲೋಹ ಜಿಡ್ಡು ನಿವಾರಣೆ ಮಾಡೋದಕ್ಕೆ, ಸಾಬೂನು ಮಾರ್ಜಕ, ಕಾಗದ ತಯಾರಿಕೆ, ಕೃತಕ ನೂಲು ತಯಾರೋದಕ್ಕೆ. ಇನ್ನು ಕ್ಲೋರಿನ್ ಅನಿಲ ಯಾವ್ದಕ್ಕೆ ಯೂಸ್ ಆಗುತ್ತೆ? ನೀರಿನ ಶುದ್ಧೀಕರಣ ಮಾಡೋದಕ್ಕೆ. ನಾವೆಲ್ಲ ಕ್ಲೋರಿನ್ ಹಾಕ್ತಿವಲ್ವಾ ನೀರನ್ನ. ಆಮೇಲೆ ಈಜುಕೊಳಗಳಲ್ಲಿ ಪಿ ವಿ ಸಿ ಪೈಪು, ಇನ್ನು ಸೋಂಕುನಾಶಕ, ಸಿ ಎಫ್ ಸಿ ಬಿಡುಗಡೆ, ಕೀಟನಾಶಕ, ಹೀಗೆ ಎಲ್ಲದರಲ್ಲಿ ಕೂಡ ಕ್ಲೋರಿನ್ ಬಳಸ್ತೀವಿ. ಇನ್ನು ಹೈಡ್ರೋಜನ್ ಅನಿಲ ಎಲ್ಲೆಲ್ಲಿ? ಇಂಧನ, ಕೃತಕ ಬೆಣ್ಣೆ, ರಸಗೊಬ್ಬರಗಳಿಗೆ, ಅಮೋನಿಯಾ, ಇವೆಲ್ಲವೂ ಕೂಡ ಅದರ ಉಪಯೋಗಗಳು. ಇದನ್ನು ಬರೆದ ನಿಮಗೆ ನಾಲ್ಕು ಅಂಕಗಳ ಒಂದು ಮಾರ್ಕ್ಸ್ ಸಿಗುತ್ತೆ. ಇನ್ನು ಕೊನೆಯ ಸೆಕ್ಷನ್ ಅಂದ್ರೆ ಅದು ಜೀವವಿಜ್ಞಾನ. ಜೀವವಿಜ್ಞಾನದಲ್ಲಿ ಕೂಡ ಮೊದಲಿಗೆ ಏನ್ ಮಾಡಿದಾನೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಆರಿಸಿ ಕ್ರಮಾಕ್ಷರಗಳೊಂದಿಗೆ ಬರೆಯಿರಿ. ನಿಮಗೆ ಇಲ್ಲಿ ಎ ಬಿ ಸಿ ಡಿ ಅಂತ ಆಪ್ಷನ್ ಕೊಟ್ಟಿದ್ದೇನೆ, ಆದ್ರೆ ಇಲ್ಲಿ ಮೂರು ಪ್ರಶ್ನೆಗಳನ್ನ ಕೊಟ್ಟಿರ್ತಾನೆ, ಪ್ರತಿಯೊಂದಕ್ಕೂ ಒಂದೊಂದು ಮಾರ್ಕ್ಸ್ ಇರುತ್ತೆ. ಸೊ ಮೊದಲನೇ ಪ್ರಶ್ನೆ, ಮಾನವ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವಂತ ರಕ್ತನಾಳಗಳು. ನೋಡಿ, ಹೃದಯದಲ್ಲಿ ಆ ಮಾನವನ ದೇಹದಿಂದ ಎಲ್ಲಾ ಭಾಗಗಳಿಗೆ ರಕ್ತ ಸಾಗಿಸುವಂತ ರಕ್ತನಾಳಗಳು ಬೇರೆ ಇದಾವೆ, ಮತ್ತೆ ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ರಕ್ತ ಸಾಗಿಸುವಂತದ್ದು ಆ ಬೇರೆ ಇದಾವೆ. ಓಕೆ, ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವಂತದ್ದು ಯಾವ್ದಪ್ಪ ಅಂದ್ರೆ ಅದು ಅಭಿಧಮನಿಗಳು ಅಂತ ಕರಿತೀವಿ. ಅದೇ ನೀವು ಹೃದಯದಿಂದ ಎಲ್ಲ ಕಡೆ ಹೋದ್ರೆ ಅವನ್ನೇನಂತ ಕರಿತೀವಿ ನಾವು? ಅಪಧಮನಿಗಳು ಅಂತ ಕರಿತೀವಿ. ಸೊ ಇದು ನೆನ್ಪಿಟ್ಕೊಳ್ಳಿ. ಇನ್ನು ನರಕೋಶದಲ್ಲಿ ವಿದ್ಯುತ್ ಆವೇಗವು ಚಲಿಸುವಂತ ಸರಿಯಾದ ಮಾರ್ಗ. ಇಲ್ಲಿ ಏನ್ ಮಾಡಿದಾನೆ, ಒಂದು ಯಾವ್ದಾದ್ರು ಒಂದು ಎಲೆಕ್ಟ್ರಿಕಲ್ ಸಿಗ್ನಲ್ ಹೋಯ್ತಪ್ಪ ಅಂತಂದ್ರೆ ಅದು ಯಾವ ರೇಂಜ್ ಅಲ್ಲಿ ನ್ಯೂರಾನ್ ಅಲ್ಲಿ ಪಾಸ್ ಆಗುತ್ತೆ ಅಂತ ಕೇಳಿದಾನೆ. ಸ್ವಲ್ಪ ಇಲ್ಲಿ ಬೇರೆ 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 ಆಪ್ಷನ್ ಗಳನ್ನ ಕೊಟ್ಟು ಕನ್ಫ್ಯೂಸ್ ಮಾಡಿರ್ತಾರೆ. ನೀವು ಮೊದಲನೇ ಮೈಂಡ್ ಅಲ್ಲಿ ಇಟ್ಕೊಳ್ಬೇಕು. ಮೊದಲನೇದು ಡೆಂಡ್ರೈಟ್ಗಳು. ಡೆಂಡ್ರೈಟ್ ಇಂದ ಡೈರೆಕ್ಟ್ ಎಲ್ಲಿಗೆ ಹೋಗುತ್ತೆ? ಕೋಶಕಾಯಕ. ಕೋಶಕಾಯ ನಂತರ ಎಕ್ಸಾನಿಗೆ, ಆಮೇಲೆ ನರದ ತುದಿ. ಹೀಗೆ ಇದೇನಾಗುತ್ತೆ, ಒಂದು ಎಲೆಕ್ಟ್ರಿಕಲ್ ಸಿಗ್ನಲ್ ಬ್ರೈನಿಗೆ ಸಪ್ಲೈ ಆಗುವಂತ ಕೆಲಸವು ಆ ನರಕೋಶದಲ್ಲಿ ನಡೀತಾ ಇರ್ತದೆ. ಇದನ್ನ ಮರಿಬೇಡಿ. ಇನ್ನ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು ಇವು ಮೂರು ಸಂಪೂರ್ಣವಾಗಿ ಪಚನಗೊಳ್ಳುವಂತ ಡೈಜೆಷನ್ ಆಗುವಂಥದ್ದು ಎಲ್ಲಪ್ಪ ಅಂದ್ರೆ ಅದು ಸಣ್ಣ ಕರಳು. ಯಾಕಂದ್ರೆ ಅದು ಹೊಟ್ಟೆಯಲ್ಲಿ ಆಗೋದಿಲ್ಲ, ಸಣ್ಣ ಕರಳದಲ್ಲಿ ಒಂದು ವಿಲ್ಲೈಗಳು ಅಂತ ಇರ್ತಾವಲ್ಲ, ಆ ವಿಲ್ಲೈಗಳು ಏನ್ ಮಾಡ್ತವೆ, ಕಂಪ್ಲೀಟ್ ಆಗಿ ಅಬ್ಸಾರ್ಪ್ಷನ್ ಮಾಡ್ತದೆ. ಮತ್ತು ಸಣ್ಣ ಕರಳು ಏನ್ ಮಾಡುತ್ತೆ, ಕಂಪ್ಲೀಟ್ ಆಗಿ ಅಲ್ಲಿ ಡೈಜೆಷನ್ ಆಗತ್ತೆ. ನಾವು ಸೇವಿಸಿರುವಂತ ಆಹಾರ ಫುಲ್ ಡೈಜೆಷನ್ ಆಗ್ಬೇಕಂದ್ರೆ ಅದು ಸಣ್ಣ ಕರಳು ಮಾತ್ರ ಸಾಧ್ಯ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇವಕ್ಕೆ ಎರಡು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ಒಂದು ಮಾರ್ಕ್ಸ್. ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಯಾವ ಸಂದರ್ಭದಲ್ಲಿ ಉತ್ಪತ್ತಿಯಾಗುತ್ತೆ? ಬಹಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ. ಮಸಲ್ಸ್ ಅಲ್ಲಿ ಲ್ಯಾಕ್ಟಿಕ್ ಆಮ್ಲ ಯಾವಾಗ ಆಗುತ್ತೆ ಅಂದ್ರೆ ಆಕ್ಸಿಜನ್ ಕೊರತೆ ಬಿದ್ದಾಗ ಏನಾಗುತ್ತೆ, ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗುತ್ತೆ. ಇನ್ನ ಸಸ್ಯಗಳಲ್ಲಿ ಆಬ್ಸಿಸಿಕ್ ಆಮ್ಲ ಪಾತ್ರವೇನು? ಆಬ್ಸಿಸಿಕ್ ಅನ್ನೋದು ಯಾವಾಗ ಬೇಕಾಗತ್ತೆ ಅಂದ್ರೆ ಇದು ಬೆಳವಣಿಗೆಯನ್ನ ಪ್ರತಿಬಂಧಿಸುತ್ತದೆ. ಆ ಸಂದರ್ಭದಲ್ಲಿ ಇದರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ಬೆಳವಣಿಗೆಯನ್ನ ಏನ್ ಮಾಡುತ್ತೆ, ಪ್ರತಿಬಂಧನೆ ಮಾಡುತ್ತೆ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆ, ಚಪಾತಿಯನ್ನು ನಿಧಾನವಾಗಿ ಜಿಗಿ ತಿಂದಾಗ ಸಿಹಿಯಾಗಿ ರುಚಿಸುತ್ತವೆ ಏಕೆ? ಸಾಕಷ್ಟು ಬೇರೆ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ನೋಡಿ. ಏಕೆ ಅಂತ ಕಾರಣ ಅಂದ್ರೆ ಚಪಾತಿಯನ್ನ ಜಿಗಿಯುವಾಗ, ಜಗಿದು ತಿನ್ನುವಾಗ ಬಿಡುಗಡೆಯಾಗುವಂತ ಲಾಲಾರಸದಲ್ಲಿ ಅಮೈಲೆಸ್ ಎನ್ನುವಂತ ಕಿಣ್ವ ಇರುತ್ತದೆ. ಸೊ ಹಾಗಾಗಿ ಅದು ನಿಧಾನ ಏನಾಗುತ್ತೆ, ಆ ಕಿಣ್ವ ಚಪಾತಿಯಲ್ಲಿ ಪಿಷ್ಟವನ್ನ ವಿಭಜನೆ ಮಾಡಿ ಸರಳ ಸಕ್ಕರೆಯಾಗಿ ಪ್ರತಿ ಏನಾಗುತ್ತೆ ಪರಿವರ್ತಿಸ್ತದೆ. ಹಾಗಾಗಿ ಅದೇನಾಗುತ್ತೆ, ಸಿಹಿಯಾಗಿ ರುಚಿಸ್ತದೆ. ಇನ್ನು ಸಾಮಾನ್ಯವಾಗಿ ಕಿಡ್ನಿಯಲ್ಲಿ ಬಹಳ ಇಂಪಾರ್ಟೆಂಟ್ ಪಾತ್ರ ಯಾವ್ದಂದ್ರೆ ಅದು ನೆಫ್ರಾನ್. ಇದರ ರಚನೆ ತೋರಿಸುವಂತ ಚಿತ್ರವನ್ನ ಬರೆಯಿರಿ ಅಂತ ಹೇಳ್ತಾನೆ. ನೆಫ್ರಾನ್ ಬಹಳಷ್ಟು ಇಂಪಾರ್ಟೆಂಟ್, ಯಾಕಂದ್ರೆ ಇಡೀ ಕಿಡ್ನಿಯಲ್ಲಿ ರಕ್ತ ಪರಿಶುದ್ಧವಾಗಬೇಕಾದ್ರೆ ಅದಕ್ಕೆ ಕಾರಣ ಏನು? ನೆಫ್ರಾನ್. ಹಾಗಾಗಿ ಈ ನೆಫ್ರಾನ್ ಚಿತ್ರವನ್ನ ಸ್ವಲ್ಪ ಕಷ್ಟ ಅನ್ಸಿದ್ರು ಬಹಳಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದ ಸ್ವಲ್ಪ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಲೇಬೇಕು. ಅಂದಾಗ ಮಾತ್ರ ನಾವು ಇದನ್ನ ಆ ಚಿತ್ರವನ್ನ ಬಿಡಿಸೋದಕ್ಕೆ ಬರುತ್ತೆ, ಮತ್ತೆ ಜೊತೆಗೆ ಭಾಗಗಳನ್ನ ಗುರುತಿಸ್ಬೇಕಾಗತ್ತೆ. ಇನ್ನು ಕೊನೆಯದಾಗಿ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಟ್ಟು ಮೂರು ಪ್ರಶ್ನೆಗಳನ್ನು ಕೇಳ್ತಾನೆ. ಮಾನವನ ಮಿದುಳಿನ ನೀಳಛೇದ ಅಂದ್ರೆ ಅಡ್ಡ ಸಿ ನೀಳಛೇದ ನೋಟವನ್ನ ತೋರಿಸುವಂತ ಒಂದು ಚಿತ್ರವನ್ನ ಬರೆದು ಕೆಳಗಿನ ಭಾಗಗಳನ್ನ ಗುರುತಿಸಿ ಅಂತ ಹೇಳ್ತಾನೆ. ಎರಡೇ ನಿಮಗೆ ಚಿತ್ರಗಳು ಭಾಗಗಳನ್ನು ಕೊಟ್ಟಿದ್ರು ಕೂಡ ನೀವು ಮಿದುಳನ್ನ ಪ್ರಾಕ್ಟೀಸ್ ಮಾಡುವಾಗ ಎಲ್ಲಾ ಭಾಗಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅವ್ರು ಏನೇ ಕೇಳಿದ್ರು ಕೂಡ ನಾವೇನ್ ಮಾಡ್ಬೋದು, ಬಹಳ ಬೇಗನೆ ಉತ್ತರ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಅವ್ರು ಕೇಳಿರೋದು ಇಲ್ಲಿ ಮಧ್ಯ ಮಿದುಳು ಮಾತ್ರ, ಜೊತೆಗೆ ಪಾನ್ಸ್ ಅಂತ ಕೇಳಿದ್ದೇನೆ. ಪಾನ್ಸ್ ಇಲ್ಲಿರುತ್ತೆ, ಪಾನ್ಸ್ ಇದು ಇದು ಪಾನ್ಸ್, ಪಾನ್ಸ್ ಜಾಗ. ಇನ್ನ ಮಧ್ಯ ಮಿದುಳು ಒಂದಿರುತ್ತೆ, ಮಧ್ಯ ಮಿದುಳು. ಸೊ ಈ ಅವ್ರೇನ್ ಕೇಳಿದ್ದಾರೆ, ಇದು ಮಧ್ಯ ಮಿದುಳು. ಸೊ ಮಧ್ಯ ಮಿದುಳು ಮತ್ತು ಪಾನ್ಸ್ ಮಾತ್ರ ಕೇಳಿದ್ದಾರೆ. ಬಟ್ ನೀವೇನಪ್ಪಾ ಅಂದ್ರೆ ಎಲ್ಲವನ್ನ ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೇ ಕೇಳಿದ್ರು ಕೂಡ ನಾವು ಬಿಡ್ಸಕ್ಕೆ ಈಸಿ ಆಗತ್ತೆ. ಇನ್ನು ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನ ಹಿಂದೆ ಕೆಳ್ಕೊಳ್ತೀವಿ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಜೊತೆಗೆ ಈ ಕ್ರಿಯೆಯಲ್ಲಿ ಜರುಗುವಂತ ಘಟನೆಗಳನ್ನ ಕ್ರಮಾನುಗತವಾಗಿ ನಿರೂಪಿಸಬೇಕು. ಜೊತೆಗೆ ಬಿ ಏನ್ ಕೇಳಿದ್ರೆ ಮಾನವನ ನರವ್ಯೂಹದ ಯಾವ ಭಾಗವು ಈ ಕ್ರಿಯೆಗಳನ್ನು ನಿಯಂತ್ರಿಸುತ್ತೆ. ಎರಡಕ್ಕೂ ಉತ್ತರ ಕೊಟ್ರೆ ನಮಗೆ ಮೂರು ಮಾರ್ಕ್ ಸಿಗುತ್ತೆ. ಸೊ ನೋಡಿ ಏನ್ ಹೇಳಿದ್ರೆ, ಚರ್ಮದ ಗ್ರಾಹಕ ಕೋಶಗಳು ಪ್ರಚೋದನೆ ಸ್ವೀಕರಿಸುತ್ತವೆ. ಚರ್ಮದ ಗ್ರಾಹಕ ಕೋಶಗಳೇನಿದಾವಲ್ಲ, ಚರ್ಮದ ಮೇಲೆ ಏನಿರ್ತಾವಲ್ಲ ಆ ಗ್ರಾಹಕವನ್ನ ಆ ಅಂದ್ರೆ ರಿಸೀವಿಂಗ್ ಮೆಸೇಜ್ ಅನ್ನ ರಿಸೀವಿಂಗ್ ಮಾಡುವಂತ ಒಂದು ಕೋಶಗಳಿರ್ತಾವಲ್ಲ, ಅವೇನ್ ಮಾಡ್ತವೆ, ಸ್ವೀಕಾರ ಮಾಡ್ತವೆ. ಇನ್ನು ಜ್ಞಾನವಾಹಿ ನರದ ಮೂಲಕ ಮಿದುಳು ಬಳ್ಳಿಯನ್ನ ಅವು ತಲುಪ್ತವೆ. ನಂತರ ಮಿದುಳು ಬಳ್ಳಿಯಲ್ಲಿ ಸಂಪರ್ಕ ಕಲ್ಪಿಸುವ ಕೋಶವು ಸಂದೇಶವನ್ನ ಕ್ರಿಯಾವಾಹಿ ನರಕ್ಕೆ ವರ್ಗಾಯಿಸ್ತವೆ. ಈ ಕ್ರಿಯಾವಾಹಿ ನರವನ್ನು ಸಂದೇಶವನ್ನ ಕಾರ್ಯನಿರ್ವಾಹಕ ಘಟಕಗಳಿಗೆ ತಲುಪಿಸ್ತದೆ, ಅಂದ್ರೆ ಸ್ನಾಯುಗಳಿಗೆ ಕಳಿಸ್ತದೆ. ಆಗ ನಾವೇನ್ ಮಾಡ್ತೀವಿ, ಕಾಲನ್ನ ಹಿಂದೆ ಕೆಳೆದುಕೊಳ್ತೀವಿ. ಓಕೆ, ಜೊತೆಗೆ ಮಾನವ ನರವ್ಯೂಹದ ಯಾವ ಭಾಗ ಇದು ನಿಯಂತ್ರಿಸ್ತದೆ ಅಂತ ಕೇಳಿದ್ರೆ ಇದು ಮಿದುಳು ಬಳ್ಳಿನೇ ಈ ಕೆಲಸ ಮಾಡುತ್ತೆ. ಅಂದ್ರೆ ಬ್ರೇನ್ ತಲ ಬ್ರೇನ್ಗೆ ಮೆಸೇಜ್ ಹೋಗುತ್ತೆ, ಬಟ್ ಮಿದುಳು ಬಳ್ಳಿ ಆಲ್ರೆಡಿ ಅದನ್ನ ಡಿಸಿಷನ್ ಮಾಡಿ ನಾವು ಕಾಲನ್ನ ತಕೊಂಡ್ಬಿಟ್ಟಿರ್ತೀವಿ. ಅದಾದ್ಮೇಲೆ ಏನಾಗಿರುತ್ತೆ, ಮೆಸೇಜ್ ಬ್ರೈನಿಗೆ ಹೋಗಿರುತ್ತೆ. ಇನ್ನು ಈ ಕೆಳಗಿನ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನುವಂಥ ಪ್ರಶ್ನೆ. ಇದು ಒಟ್ಟು ಎರಡು ಪ್ರಶ್ನೆಗಳನ್ನು ಕೇಳ್ತಾನೆ, ನಾಲ್ಕು ನಾಲ್ಕು ಮಾರ್ಕ್ಸಿನ ಒಂದೊಂದು ಪ್ರಶ್ನೆ. ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲೂಕೋಸ್ ಅಣು ಕೋಶ ದ್ರವ್ಯದಲ್ಲಿ ಯಾವ ಅಣುವಾಗಿ ವಿಭಜಿಸಲ್ಪಡುತ್ತದೆ? ಜೊತೆಗೆ ಉಸಿರಾಟದ ವಿಧಗಳನ್ನ ತಿಳಿಸಬೇಕು ಮತ್ತು ಅವುಗಳ ನಡುವೆ ಇರುವಂತ ಯಾವ್ದಾದ್ರು ಎರಡು ವ್ಯತ್ಯಾಸಗಳನ್ನ ತಿಳಿಸಿ ಅಂತ ಹೇಳ್ತಾರೆ. ಇಷ್ಟನ್ನ ನೀವು ಬರೆದ್ರೆ ನಿಮಗೆ ನಾಲ್ಕು ಮಾರ್ಕ್ ಸಿಗುತ್ತೆ. ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲೂಕೋಸ್ ಆರು ಅಣುಗಳು ಮತ್ತು ಕೋಶ ದ್ರವ್ಯದಲ್ಲಿ ಪೆರೋವೈಟ್ ಮೂರು ವಿಭಜಿಸಲ್ಪಡ್ತದೆ. ಸೊ ಇವೆರಡನ್ನು ಕೂಡ ನೀವಿಲ್ಲಿ ವ್ಯತ್ಯಾಸ ಬರೆದ್ರೆ ನಿಮಗೆ ನಾಲ್ಕು ಮಾರ್ಕ್ ಸಿಗುತ್ತೆ. ನಿಮಗೆ ಬೇಕಂದ್ರೆ ಸ್ಕ್ರೀನ್ ಶಾಟ್ ತಕೊಳ್ಳಿ.
ಇನ್ನು ದ್ಯುತಿ ಸಂಶ್ಲೇಷಣೆ ಅಗತ್ಯವಾದಂತಹ ಅಂಶಗಳು ಈ ಪ್ರಕ್ರಿಯೆಯಲ್ಲಿ ಜರುಗುವಂತ ಘಟನೆಗಳನ್ನು ತಿಳಿಸಿ ಅಂತ ಹೇಳ್ತಾನೆ. ಇದು ಕಂಪಲ್ಸರಿ ಪ್ರಶ್ನೆಯನ್ನ ಕೇಳೇ ಕೇಳ್ತಾನೆ. ಈ ಪ್ರಕ್ರಿಯೆಯನ್ನು ಸರಿದೂಗಿಸುವಂತ ರಾಸಾಯನಿಕ ಸಮೀಕರಣದ ಮೂಲಕ ವ್ಯಕ್ತಪಡಿಸಿ. ಯಾಕಂದ್ರೆ ಇದು ಕಂಪಲ್ಸರಿ ಆ ಏನಂತಂದ್ರೆ ಈ ಸಮೀಕರಣವನ್ನ ಕಂಪಲ್ಸರಿ ಎಕ್ಸಾಮಿನೇಷನ್ಗೆ ಕೇಳೇ ಕೇಳ್ತಾನೆ. ಸ್ವಲ್ಪ ಇದನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ಈಗ ಕೊನೆಯ ಪ್ರಶ್ನೆ ಐದು ಮಾರ್ಕ್ಸ್ ಇಂದ ಇರುತ್ತೆ. ಇದು ಕೇವಲ ಬಯಾಲಜಿಯಲ್ಲಿ ಮಾತ್ರ ಒಂದು ಒಂದು ಪ್ರಶ್ನೆ ನಿಮಗೆ ಐದು ಅಂಕ ಕೇಳ್ತಾನೆ. ಇದು ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿದೆ. ಆ, ನೋಡಿ ಪ್ರಶ್ನೆ ಏನಿದೆ, ಬಳ್ಳಿ ಸಸ್ಯಗಳು ನಿರ್ದೇಶಿತ ಚಲನೆಯನ್ನ ಹೇಗೆ ಪ್ರದರ್ಶಿಸುತ್ತವೆ ಅನ್ನುವಂಥದ್ದು ಇದು ವಿವರಿಸಬೇಕು. ಜೊತೆಗೆ ಬಿ ಅನ್ನುವಂಥದ್ರಲ್ಲಿ ಮಾನವನ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಮತ್ತು ಅಡ್ರಿನಲ್ ಹಾರ್ಮೋನ್ಗಳ ಕಾರ್ಯವನ್ನ ತಿಳಿಸಿ. ನಮ್ಗ ನಮ್ಮಲ್ಲಿ ಹಾರ್ಮೋನ್ಗಳು ಉತ್ಪತ್ತಿ ಆಗ್ತಾವಲ್ಲ, ಥೈರಾಯ್ಡ್ ಇಂದ ಥೈರಾಕ್ಸಿನ್ ಅನ್ನುವಂಥದ್ದು ಮತ್ತು ಅಡ್ರಿನಲ್ ಅನ್ನುವಂಥದ್ರಿಂದ ಅಡ್ರಿನಲ್ ಗ್ಲ್ಯಾಂಡ್ ಅದು ಕಿಡ್ನಿಯಲ್ಲಿ ಬರುತ್ತಲ್ಲ, ಕಿಡ್ನಿಯಲ್ಲಿರ್ತಕ್ಕಂಥ ಹಾರ್ಮೋನ್ಗಳು ಅಂದ್ರೆ ಅಡ್ರಿನಲ್ ಗ್ಲಾ ಹಾರ್ಮೋನ್ಸ್ಗಳ ಇವುಗಳ ಕಾರ್ಯಗಳನ್ನ ತಿಳಿಸ್ಬೇಕು. ಇದಕ್ಕೆ ಎರಡೂವರೆ ಮಾರ್ಕ್ಸ್ ಇದೆ. ಮೇಲೆ ಪ್ರಶ್ನೆ ಏನ್ ಬಂದಿದೆಯಲ್ಲ, ಬಳ್ಳಿ ಸಸ್ಯಗಳು ನಿರ್ದಿಷ್ಟ ಚಲನೆಯನ್ನು ಹೇಗೆ ಪ್ರದರ್ಶಿಸ್ತವೆ, ಇದಕ್ಕೆ ಎರಡೂವರೆ ಮಾರ್ಕ್ಸ್. ಈ ಎರಡೂವರೆ ಎರಡೂವರೆ ಒಟ್ಟು ಐದು ಮಾರ್ಕ್ಸಿನ ಪ್ರಶ್ನೆ ನಿಮಗೆ ಬಯಾಲಜಿಯಲ್ಲಿ ಕಂಪಲ್ಸರಿ ಕೇಳ್ತಾನೆ. ಸೊ ಹಾಗಾಗಿ ಈ ಐದು ಮಾರ್ಕ್ಸಿನ ಪ್ರಶ್ನೆಗೆ ನೀವು ಉತ್ತರಿಸಬೇಕಾಗತ್ತೆ. ಓಕೆ, ನಿಮಗೆ ಇದು ಆನ್ಸರ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಕೊಳ್ಳಿ. ಸೊ ಇಲ್ಲಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನಿಮಗೆ ಬಿಡಿಸಲಾಗಿದೆ. ಇದು ನಿಮಗೆ ಸಹಾಯ ಆಗುತ್ತೆ ಅಂತ ಅನ್ಕೊಂಡು, ಇದೇ ಪ್ರಶ್ನೆಗಳು ಬರ್ತಾವಂತ ಇಲ್ಲ, ಬಟ್ ಈ ತರದ ಪ್ರಶ್ನೆಗಳು ನಿಮಗೆ ಕೇಳೋ ಸಾಧ್ಯತೆ ಇರುತ್ತೆ. ಎಸ್ ಎ ಒನ್ಗೆ ಪಾರ್ಟ್ ಒಂದ್ಗೆ ಸಂಬಂಧಪಟ್ಟಂತ ಈ ಪ್ರಶ್ನೆ ಉತ್ತರಗಳನ್ನ ನೀವು ಸ್ವಲ್ಪ ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೇದು. ಓಕೆ, ಶುಭವಾಗಲಿ, ನಿಮ್ಮ ಪರೀಕ್ಷೆ ಚೆನ್ನಾಗಿ ಆಗ್ಲಿ ಅಂತೇಳಿ ಆಶಿಸ್ತೀನಿ. ಧನ್ಯವಾದಗಳು. ಮತ್ತೊಂದು ಪರಿ ಪ್ರಶ್ನೆ ಪತ್ರಿಕೆಯೊಂದಿಗೆ ಭೇಟಿಯಾಗೋಣ.